ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಇಲ್ಲಿ ನಿಂತವ್ರು ಇಲ್ಲಿ ಬಂದು ಕೂಡಲ್ಲ, ಅದು ಆರಾಮ್ಸೆ. ಯಾಕೆ ಟೆನ್ಷನ್ ಮಾಡ್ಕೊಂಡ್ರಿ? ಕಾಲು ಸೋಲ್ತಾವ, ರಾತ್ರಿ ನಿದ್ದೆ ಹತ್ತದಲ್ಲ, ಭಾಳ ಕಾಲು ಸೋತ್ರ. ಹಾಂ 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 ಇದೆಲ್ಲ ಇದು ಬೇರೆ ಪ್ರಭಾವ ಬೇರೆ ಐತಿ ಇದು. ಈ ಒಂದು ಹುರಳಿಕೊಪ್ಪಿ ಗ್ರಾಮದ ಈ ಸಭೆಯಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರುವಂತ ನಮ್ಮೆಲ್ಲರಿಗೂ ಹಿರಿಯರಾದಂಥ ಗಣ್ಯ ವ್ಯಾಪಾರಸ್ಥರು ಆದಂಥ ಸುಭಾಷ್ ಗಡಪ್ಪನವರವರೇ, ಹನುಮಂತ್ ನಮ್ಮ ಪ್ರಮುಖರಾದಂಥ ಹನುಮಂತ್ ಮುದಿಗೌಡ್ರೆ, ಹನುಮಂತಗೌಡ ಮುದಿಗೌಡ ಅವರೇ, ಶೋಭಾ ನಿಸ್ಸಿಂಗೌಡ್ರೆ, ಶಿವಪುತ್ರಪ್ಪ ಕಲ್ಕೋಟೆ ಅವರೇ, ರುದ್ರಗೌಡ ಪಾಟೀಲ್ ಅವರೇ, ಗಾಳಪ್ಪ ದೊಡ್ಡ ದೊಡ್ಡ ಪೂಜಾರ್ ಅವರೇ, ಗಂಗಾಧರ್ ಬಾಣದವರೇ, ಶ್ರೀಕಾಂತ್ ದುಂಡಿಗೌಡ್ರೆ, ಮಾಲ್ ಡಿ ಎಸ್ ಮಾಳಿಗೆ ಅವರೇ, ಶಶಿಧರ್ ಎಲ್ಗಾರ್ ಅವರೇ, ನಿರ್ಮಲಾ ಕುಲ್ ಕಲ್ಕೋಟಿ ಅವರೇ, ಎಂ ಎಸ್ ಹಣಗಿ ಅವರೇ, ಶೋಭಾ ನಿಸ್ಸಿಂಗೌಡ್ರೆ, ಧರಪ್ಗೌಡ್ರೆ, ಭರಮಜ್ಜ ಕಲಾದಿಗೆ ಅವರೇ, ಮಾಂತೇಶ್ ಬಿಜ್ಜೂರ್ ಅವರೇ, ವೇದಿಕೆ ಮೇಲಿರುವಂಥ ಇನ್ನಿತರ ಎಲ್ಲ ಗಣ್ಯರೇ ಹಾಗೂ ಆಗಮಿಸಿರುವಂಥ ನನ್ನೆಲ್ಲ ಸಹೋದರ ಸಹೋದರಿಯರು, ಮೊದಲನೇದಾಗಿ ಕಾರ್ಯಕ್ರಮ ತಡ ಆಗಿ ಶುರು ಆಗಿದೆ. ನಾ ಅರ್ಧ ತಾಸು ಲೇಟ್ ಬಂದೆ, ನಾ ಒಪ್ಕೋತೀನಿ. ಆದ್ರೆ ಇನ್ನು ಅರ್ಧ ತಾಸು ಅಲ್ಲಿ ಎಲ್ಲೋ ದೂರ ಇಳಿಸಿ ಅಲ್ಲಿಂದ ನಡೆಸ್ಕೊಂತ ಕರ್ಕೊಂಬಂದ್ರು ಬಾರಿಸ್ಕೊಂತ. ಹಿಂಗಾಗಿ ಅದೊಂದು ಅರ್ಧ ತಾಸು ಲೇಟ್ ಆಯ್ತು. ಯಾವುದಕ್ಕೂ ಏನೇ ಇರಲಿ, ನಾನು ನಿಮಗೆ ಕ್ಷಮೆಯನ್ನು ಕೋರ್ತೇನೆ. ನಾನು ಆರಂಭದಲ್ಲಿ ಒಂದು ಮಾತನ್ನು ನಾನು ನಿಮಗೆ ಬಹಳ ಸ್ಪಷ್ಟವಾಗಿ ಮತ್ತು ಅಷ್ಟೇ ವಿನಯಪೂರ್ವಕವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಕಳೆದ ಹದಿನೈದು ವರ್ಷಗಳಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಈ ಕ್ಷೇತ್ರದಲ್ಲಿ, ವಿಶೇಷವಾಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಇಲ್ಲಿ ಎಲ್ಲ ಸಂಗತಿಗಳನ್ನು ಅವರ ನೋಡ್ತಾ ಇದ್ರು ಮತ್ತು ನನಗೆ ಹೇಳ್ತಾ ಇದ್ರು, ನಾನು ಯಾವಾಗಾರ ಇಲ್ಲಿ ಬರಬೇಕು ಅಂದ್ರೆ ನಾನು ನೀವು ಕೂಡ ಹೋಗೋಣ ಅಂತ ಹೇಳಿ ಒಟ್ಟಿಗೆ ಬರ್ತಾ ಇದ್ವಿ. ಹಾಗಾಗಿ ನನ್ನ ನಿಮ್ಮ ಸಂಪರ್ಕದ್ದು ಕೆಲವು ಕಡೆ ಕೊರತೆ ಆಗಿರ್ಬೋದು. ಆದರೆ ಈಗ ಬೊಮ್ಮಾಯಿ ಸಾಹೇಬರು ಆ ಕಡೆ ಹೋಗಿರೋದ್ರಿಂದ ನಾನು ಫೋನ್ದಾಗಂತೂ ಯಾರಿಗಾದರೂ ಯಾವಾಗಲೂ ನಾನು ಲಭ್ಯ ಇರ್ತೇನೆ ಮತ್ತು ನೇರವಾಗಿ ನೀವು ನನ್ನ ಸಂಪರ್ಕದಲ್ಲಿ ಇರಿರಿ, ನಾನು ನಿಮ್ಮ ಸಂಪರ್ಕದಲ್ಲಿ ಇರ್ತೀನಿ ಅನ್ನುವಂಥ ಭರವಸೆಯನ್ನು ನಾನು ಆರಂಭದಲ್ಲಿ ಕೊಡ್ತಾ ಇದ್ದೆ. ಮತ್ತು ಈ ಕ್ಷೇತ್ರದ ಆಗು ಹೋಗುಗಳ, ಈ ಕ್ಷೇತ್ರದ ಎಲ್ಲ ಆಗು ಹೋಗುಗಳ ಬಗ್ಗೆ ಮತ್ತು ನಮ್ಮ ಕಾರ್ಯಕರ್ತರ ಬಗ್ಗೆ ಸಂಪೂರ್ಣವಾಗಿ ಕಾಳಜಿ ವಹಿಸುವಂಥ ಕೆಲಸವನ್ನು ಇನ್ನು ಮೇಲೆ ಬೊಮ್ಮಾಯಿ ಅವರ ಜಾಗದಲ್ಲಿ ನಾನು ಮಾಡ್ತೇನೆ ಅನ್ನುವಂಥ ಭರವಸೆಯನ್ನು ನಾನು ಕೊಡ್ತೇನೆ. ಬೊಮ್ಮಾಯಿ ಅವರ ಮಾರ್ಗದರ್ಶನದಲ್ಲಿ ಅವರು ಬರ್ತಿರ್ತಾರೆ, ಅವ್ರೇನು ಬರಲ್ಲ ಅಂತಲ್ಲ, ಅವ್ರ ಸಪೋರ್ಟ್ ಬೇಕೇ ಬೇಕು. ಡೆವಲಪ್ಮೆಂಟ್ ಆಗಬೇಕು, ಅಭಿವೃದ್ಧಿ ಆಗ್ಬೇಕಂದ್ರೆ ಬೊಮ್ಮಾಯಿ ಅಂತ ಅನುಭವಿ ಅವರ ಮಾರ್ಗದರ್ಶನ ನಮಗೆ ಬೇಕೇ ಬೇಕು. ಇನ್ನು ಕಳೆದ ಹತ್ತು ವರ್ಷಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಬಂದ ನಂತರ ದೇಶದ ಆಗು ಹೋಗುಗಳಲ್ಲಿ ಬಹಳ ದೊಡ್ಡದಾದಂತಹ ಒಂದು ಬದಲಾವಣೆ ಶುರುವಾಗಿದೆ. ನಾನು ನಿಮಗೆ ಒಂದೇ ಮಾತನ್ನು ಹೇಳ್ತೇನೆ, ಈ ಹತ್ತು ವರ್ಷಗಳಲ್ಲಿ ಈಗೇನು ಆಡಳಿತವನ್ನ ಹತ್ತು ವರ್ಷ ನಾವು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಆಡಳಿತವನ್ನ ಮಾಡಿದ್ದೇವೆ. ಈ ಹತ್ತು ವರ್ಷದೊಳಗ ಐದು ವರ್ಷ ಹಿಂದಿನ ಸರ್ಕಾರ ಯು ಪಿ ಎ ಸರ್ಕಾರ ಏನೇನು ಹಗರಣಗಳನ್ನ ಮಾಡಿತ್ತು, ಆ ಹಗರಣಗಳನ್ನ ಸ್ವಚ್ಛ ಮಾಡಿ, ಆ ಹಗರಣಗಳನ್ನು ಸರಿಪಡಿಸಿ ದೇಶದಲ್ಲಿ ಒಂದು ಉತ್ತಮ ವಾತಾವರಣವನ್ನು ನಿರ್ಮಾಣ ಮಾಡಿ ಆರ್ಥಿಕತೆಯಲ್ಲಿ ಪ್ರಗತಿ ಬರುವಂತೆ ಮಾಡಲಿಕ್ಕೆ ನಮಗೆ ಐದು ವರ್ಷ ಹಿಡಿತು. ಈ ಕಳೆದ ಐದು ವರ್ಷದೊಳಗೆ ದೇಶದಲ್ಲಿ ಸಮಗ್ರವಾದಂತಹ ಬದಲಾವಣೆ, ಸುಮ್ಮನೆ ಅದು ಫ್ರೀ ಕೊಡ್ತೀವಿ ಇದು ಫ್ರೀ ಕೊಡ್ತೀವಿ ಅಂತ ಹೇಳಿ ಅರ್ಧಂಬರ್ಧ ಮಾಡಿ ಅದು ಈ ಇಲೆಕ್ಷನ್ ಆದ್ಮೇಲೆ ಬಂದಾಗ್ತಾವ. ಕರ್ನಾಟಕ ಸರ್ಕಾರ ಏನು ಫ್ರೀಗೆ ಅಂತ ಹೇಳ್ಯಾರಲ್ಲ, ನಾ ಹೇಳಿದ್ದು ಇವತ್ತು ಬರೆದು ಇಟ್ಕೋರಿ, ರೆಕಾರ್ಡ್ ಮಾಡ್ಕೋರಿ ನಿಮ್ಮ ನಿಮ್ಮ ಫೋನ್ದಾಗ. ಈ ಇಲೆಕ್ಷನ್ ಆದ್ಮೇಲೆ ಎಲ್ಲ ಬಂದಾಗ್ತಾವ. ಇವತ್ತಿನ ವಿಜಯವಾಣಿ ಪತ್ರಿಕೆ ನೋಡ್ರಿ, ಪರಿಸ್ಥಿತಿ ಎಷ್ಟು ಗಂಭೀರದ ರಾಜ್ಯ ಸರ್ಕಾರದ್ದು ಅನ್ನುವಂಥ ಮಾತನ್ನ ಅದರಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ ಸ್ನೇಹಿತರು. ಆದರೆ ಮೋದಿ ಸರ್ಕಾರ ಆರ್ಥಿಕ ನೀತಿಗಳಲ್ಲಿ ಪುನಶ್ಚೇತನವನ್ನು ತಂದು, ಆರ್ಥಿಕ ನೀತಿಗಳಲ್ಲಿ ಇಂಗ್ಲಿಷ್ನಲ್ಲಿ ರಿಫಾರ್ಮ್ಸ್ ಅಂತ ಹೇಳ್ತಾರೆ, ಎಲ್ಲ ನಮ್ಮ ಕಲ್ಲಿದ್ದಲು ಗಣಿ ಖಾತೆಯಿಂದ ಹಿಡ್ಕೊಂಡು ನಮ್ಮ ಎಲೆಕ್ಟ್ರಿಕ್ ಪವರ್ ಸೆಕ್ಟರ್ದವರೆಗೆ, ಅದೇ ರೀತಿ ಮಿಲಿಟರಿಯಿಂದ ಹಿಡ್ಕೊಂಡು, ಅಂದರೆ ಡಿಫೆನ್ಸ್ನಿಂದ ಹಿಡ್ಕೊಂಡು ಆರ್ಥಿಕ ಕ್ಷೇತ್ರದಲ್ಲಿ ಸಮಗ್ರವಾದಂತಹ ಒಂದು ಬದಲಾವಣೆ ಮತ್ತು ಪ್ರಾಮಾಣಿಕ ಆಡಳಿತವನ್ನು ಕೊಟ್ಟಿದ್ದರಿಂದ ಇವತ್ತು ದೇಶದಲ್ಲಿ ಒಂದು ಬಹುಮುಖ್ಯ ಪರಿವರ್ತನೆ ಆಗಿದೆ. ಆ ಪರಿವರ್ತನೆ ಏನು ಅಂತಂದ್ರೆ, ಕಾಂಗ್ರೆಸ್ ಸರ್ಕಾರದ ಮನಮೋಹನ್ ಸಿಂಗ್ ಸೋನಿಯಾ ಗಾಂಧಿ ಸರ್ಕಾರದ ಹತ್ತು ವರ್ಷದ ಕಾಲದಲ್ಲಿ ಈ ದೇಶದೊಳಗ ಹನ್ನೆರಡು ಲಕ್ಷ ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿತ್ತು. ಹನ್ನೆರಡು ಲಕ್ಷ ಕೋಟಿ. ನನಗೆ ಹನ್ನೆರಡು ಲಕ್ಷ ಕೋಟಿ ಅಂದಾಗ ಬಹಳ ಜನ ಪ್ರಶ್ನೆ ಕೇಳ್ತಾರ, ಹನ್ನೆರಡು ಬಂದು ಪೂಜೆ ಎಷ್ಟು ಬರಿಬೇಕ್ರಿ ಅಂತ. ನಾಳೆದೆ ಹನ್ನೆರಡರ ಹನ್ನೆರಡು ಬರೀ, ಸೋನಿಯಾ ಗಾಂಧಿ ಮನೆಯಿಂದ ಪೂಜೆ ಬರೆಯಕ್ಕೆ ಚಾಲು ಮಾಡು, ಮನಮೋಹನ್ ಸಿಂಗ್ ಮನೆಗೆ ಹೋಗಿ ಮುಗಿತೈತೆ ಅಂತ ಹೇಳಿರ್ತೇನೆ ನಾನು. ಆ ಪ್ರಮಾಣದ ಭ್ರಷ್ಟಾಚಾರವನ್ನು ಮಾಡಿದ್ರು. ಕಳೆದ ಹತ್ತು ವರ್ಷದಲ್ಲಿ ಎಲ್ಲ ಭ್ರಷ್ಟಾಚಾರಿಗಳನ್ನ ಒಳಗೆ ಹಾಕುವುದರ ಜೊತೆಗೆ ಯಾರು ದೊಡ್ಡ ದೊಡ್ಡ ಲೋನ್ ತಗೊಂತಿದ್ರು ಅವರ ಲೋನ್ ವಸೂಲಿ ಮಾಡಲಿಕ್ಕೆ ವಿಶೇಷ ಕಾನೂನು, ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಅಂತ ಕರೀತಾರೆ ಅದನ್ನು. ಅದನ್ನು ಮಾಡಿದ್ದರ ಪರಿಣಾಮವಾಗಿ ಇವತ್ತು ಬ್ಯಾಂಕ್ಗಳು ಆ ಕಾಲದಲ್ಲಿ ಏನು ಲಾಸ್ನಲ್ಲಿತ್ತು, ವೇದಿಕೆ ಮೇಲೆ ಇದ್ದವರು ಗಮನಿಸ್ರಿ, ಎಂಬತ್ತೈದು ಸಾವಿರ ಕೋಟಿ ರೂಪಾಯಿ ಲಾಸ್ ಇತ್ತು ಬ್ಯಾಂಕ್ಗಳು ಅವ್ರ ಕಾಲದೊಳಗ. ಇವತ್ತು ಭಾರತದ ಬ್ಯಾಂಕ್ಗಳು ಬಡವರಿಗೆ ಲೋನ್ ಕೊಡ್ತಾ ಇದ್ದಾವೆ, ಮುದ್ರಾ ಯೋಜನೆಯಲ್ಲಿ ಲೋನ್ ಕೊಡ್ತಾ ಇದ್ದಾವೆ, ಸ್ವನಿಧಿಯಲ್ಲಿ ಲೋನ್ ಕೊಡ್ತಾ ಇದ್ದಾವೆ, ಸ್ವ ಆಮೇಲಿಂದ ಸ್ವಸಹಾಯ ಗುಂಪುಗಳಿಗೆ ಲೋನ್ ಕೊಡ್ತಾ ಇದ್ದಾರೆ. ಮತ್ತು ಇದರ ಜೊತೆಗೆ ಇಂಡಸ್ಟ್ರಿಗಳಿಗೆ, ಸಣ್ಣ ಇಂಡಸ್ಟ್ರಿ ಮಾಡಿದರೆ ಲೋನ್ಗಳು ಸರಳ ಸಿಗುವಂತ ವ್ಯವಸ್ಥೆ ಆಗಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯೊಳಗೆ ಮಿಡಲ್ ಕ್ಲಾಸ್ದವರಿಗೆ ಸರಳವಾಗಿ ಗೃಹ ಸಾಲ ಸಿಗುವಂತಹ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದರ ಎಲ್ಲದರ ಪರಿಣಾಮ ನಮ್ಮ ಬ್ಯಾಂಕ್ಗಳು ಪುನಶ್ಚೇತನಗೊಂಡು ಇವತ್ತು ಒಂದು ಲಕ್ಷ ಐದು ಸಾವಿರ ಕೋಟಿ ರೂಪಾಯಿ ಬ್ಯಾಂಕಿಗೂ ಲಾಭ ಆಗಿದೆ. ಬ್ಯಾಂಕ್ ಇವತ್ತು ಯಾರಿಗೆ ಬೇಕಾದವರಿಗೂ ಸಾಲವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದೆ. ಇದರ ಜೊತೆಯಲ್ಲಿ ನಮ್ಮ ದೇಶದ ಆರ್ಥಿಕತೆ ಯು ಪಿ ಎ ಕಾಲದೊಳಗೆ ಈ ಭ್ರಷ್ಟಾಚಾರದಿಂದ ಮತ್ತು ಇವರ ಆಡಳಿತದಲ್ಲಿನ ಹಸ್ತಕ್ಷೇಪದ ಕಾರಣದಿಂದ ನಮ್ಮ ದೇಶ ಜಗತ್ತಿನ ಅತ್ಯಂತ ಐದು ಅಶಕ್ತ ದುರ್ಬಲ ಅರ್ಥವ್ಯವಸ್ಥೆಗಳಲ್ಲಿ ಒಂದಾಗಿತ್ತು. ಐದು ಅರ್ಥವ್ಯವಸ್ಥೆಗಳನ್ನು ಗುರುತಿಸಿದ್ರು ಜಗತ್ತಿನೊಳಗೆ. ಅತ್ಯಂತ ದುರ್ಬಲ ಯಾವುವು ಅಂತ ಐದು ದುರ್ಬಲ ಅತ್ಯಂತ ದುರ್ಬಲ ಅರ್ಥವ್ಯವಸ್ಥೆಗಳಲ್ಲಿ ಭಾರತವನ್ನು ಗುರುತಿಸಲಾಗಿತ್ತು. ನಾನು ಲೋಕಸಭೆಯೊಳಗೂ ಕೇಳಿದ್ದೆ, ಸುಷ್ಮಾ ಸ್ವರಾಜ್ ಅವರು ಕೇಳಿದ್ರು ಅವಾಗ ವಿರೋಧ ಪಕ್ಷದ ನಾಯಕರಾಗಿ, ನಮ್ಮ ದೇಶವನ್ನ ಹಿಂಗ ಅತ್ಯಂತ ದುರ್ಬಲ ಅಂತ ಗುರುತಿಸ್ತಾರಲ್ಲ ಏನು ಅಂತ. ಯು ಪಿ ಎ ಸರ್ಕಾರ ಒಪ್ಪಿಕೊಂಡಿತ್ತು, ಪರಿಸ್ಥಿತಿ ಗಂಭೀರ ಅದ ಅಂತ ಹೇಳಿ. ಪ್ರತಿ ಮನೆಗೆ ನಳದ ಮೂಲಕ ಕುಡಿಯುವ ನೀರನ್ನು ಕೊಡುವ ನಾವು ಐ ಏಳು ಲಕ್ಷ ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದ್ದೀವಿ. ನಾನು ಅದರ ಬಗ್ಗೆ ಬಹಳ ವಿವರಕ್ಕೆ ಹೋಗುದಿಲ್ಲ. ಇದಾದ ನಂತರ ಧಾರವಾಡ ಜಿಲ್ಲೆಗೆ ಮತ್ತು ಹಾವೇರಿ ಜಿಲ್ಲೆಗೆ ಒಂದು ಪ್ರಶ್ನೆ ಬಂತು. ಅದರಲ್ಲಿ ನಮ್ಮ ಶಿಗ್ಗಾಂವ್ ಸವಣೂರಕ್ಕೆ ಏನ್ ಪ್ರಶ್ನೆ ಅಂದ್ರೆ, ನಾವು ಮನೆ ತನಕ ಪೈಪ್ಲೈನ್ ಹಾಕ್ತೀವಿ, ಆದ್ರೆ ಮನೆ ತನಕ ಪೈಪ್ಲೈನ್ ಹಾಕಿದ ನಂತರ ಕೆಲವು ಊರಾಗ ಕುಡಿಯೋ ನೀರಿನ ಮೂಲ ಇಲ್ಲ, ಅದಕ್ಕೆ ಏನ್ ಮಾಡಬೇಕು? ಇದನ್ನ ಪ್ರಧಾನಮಂತ್ರಿಗಳ ಮುಂದೋಗಿ ನಾನು ಪ್ರಸ್ತಾಪ ಮಾಡಿದೆ. ಇಡೀ ಧಾರವಾಡ ಜಿಲ್ಲೆಗೆ ಹನ್ನೆರಡು ನೂರು ಕೋಟಿ ರೂಪಾಯಿ, ಕೇವಲ ಶಿಗ್ಗಾಂವ್ ಸವಣೂರು ನಾಲ್ಕುನೂರ ಹತ್ತು ಕೋಟಿ ರೂಪಾಯಿಯನ್ನ ಭಾರತ ಸರ್ಕಾರದಿಂದ ನಾವು ಮಾಡಿದ್ದೇವೆ ಬೊಮ್ಮಾಯಿಯವರ ಸಹಕಾರದಿಂದ ಅನ್ನುವಂಥ ಮಾತನ್ನ ನಾನು ಹೇಳ್ತೇನೆ. ಪ್ರತಿ ನದಿ ನೀರು, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯನ್ನು ಮಾಡಿ ನದಿ ನೀರು ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಿಮ್ಮ ನ್ಯಾಷನಲ್ ಹೈವೇ ಫೋರ್ ಲೇನ್ ಇತ್ತು ಅಂದ್ರ ಕೇವಲ ಎರಡು ಕಡೆ, ಅದನ್ನ ಸಿಕ್ಸ್ ಲೇನ್ ಮಾಡಬೇಕು. ಎಲ್ಲೆಲ್ಲಿ ವೆಹಿಕಲ್ ಅಂಡರ್ ಪಾಸ್ ಮಾಡಬೇಕು ಅಲ್ಲಿ ಅಂಡರ್ ಪಾಸ್ ಮಾಡಬೇಕು ಅಂತ ನಾವು ಕೇಳ್ತಾನೆ ಇದ್ದೆ ನಾ ಎಂ ಪಿ ಆದಾಗಿನಿಂದ, ಆದ್ರೆ ಅದನ್ನು ಮಾಡಿರಲಿಲ್ಲ. ಈಗ ಅದನ್ನು ನಾನು ಬೆನ್ನ ಹತ್ತಿ.